ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾನು ಮಣಿಕಂಠ ಬೆಳ್ಳೂರು. ಇವತ್ತು ನಾನು ಮೈಸೂರಿನ ಸಾಂಸ್ಕೃತಿಕ ನಗರಿಯಲ್ಲಿ ಇದ್ದೀನಿ. ಇವತ್ತು ನಮ್ಮ ಜೊತೆಗೆ ಮಾತೆಂಬ ಜ್ಯೋತಿರ್ಲಿಂಗ ಈ ಕಾರ್ಯಕ್ರಮದ ಈ ತರಬೇತಿಯ ಮುಖ್ಯ ಕೋಚ್ ಆದಂತಹ ಅಥವಾ ತರಬೇತುದಾರರಾದಂತಹ ನಮ್ಮ ಸತೀಶ್ ಬಿ ಕೆ ಸರ್ ಇವರು ನಮ್ಮ ಜೊತೆಗಿದ್ದಾರೆ. ಇವರ ಒಂದು ಪರಿಚಯವನ್ನು ತಮ್ಮ ಮುಂದೆ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಇವರನ್ನು ಮಾಡಲಿಕ್ಕೆ ಪ್ರಮುಖ ಉದ್ದೇಶ ಅಂತಂದರೆ, ಈಗ ಎರಡು ಮೂರು ವರ್ಷಗಳಿಂದ ಮಾತೆಂಬ ಜ್ಯೋತಿರ್ಲಿಂಗ ಎಂಬ ಒಂದು ತರಬೇತಿ ಕಾರ್ಯಕ್ರಮವನ್ನು ವೀಕ್ಷಕರಿಗೆ, ಅಂದರೆ ಎಸ್ಪೆಷಲಿ ಅದು ಟೀಚರ್ಸಿಗೆ ಮಾಡ್ತಾಯಿದ್ದಾರೆ. ಈ ಪಬ್ಲಿಕ್ ಸ್ಪೀಕಿಂಗ್ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮೂರು ವರ್ಷಗಳಿಂದ ಸತತವಾಗಿ ಅವ್ರು ಮಾಡ್ತಾ ಬರ್ತಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದ ಮುಖಾಂತರ ಅವರ ಒಂದು ಪರಿಚಯವನ್ನು ತಮ್ಮ ಮುಂದೆ ಮಾಡಲಿಕ್ಕೆ ಇಚ್ಛೆ ಪಡ್ತಿದ್ದೀನಿ. ನಮಸ್ಕಾರ ಸರ್ ಕಾರ್ಯಕ್ರಮಕ್ಕೆ.
ಹಾಂ, ನಮಸ್ತೆ ಸರ್. ನಮಸ್ತೆ.
ಸರ್, ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಮೋಟಿವೇಶನ್ ಇನ್ ಕನ್ನಡ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮ್ಮ ಒಂದು ಸಂದರ್ಶನವನ್ನು ನಾನು ಮಾಡ್ತಾ ಇದ್ದೀನಿ. ಸರ್, ಮೊದಲಿಗೆ ನಿಮ್ಮ ಒಂದು ಪರಿಚಯವನ್ನು ಮಾಡ್ಕೋಬೋದಾ ಸರ್?
ಖಂಡಿತ ಸರ್, ಖಂಡಿತ.
ಹ್ಞೂ
ಸರ್, ನನ್ನ ಹೆಸರು ಸತೀಶ್ ಬಿ ಕೆ ಅಂತ ನೀವು ಆಲ್ರೆಡಿ ಪರಿಚಯ ಮಾಡಿಕೊಟ್ರಿ.
ಹ್ಞೂ
ನಮ್ಮ ತಂದೆ ಕರಿಬಸಪ್ಪ ಬಿ ಎಸ್ ಅಂತ, ತಾಯಿ ದ್ರಾಕ್ಷಿಣಮ್ ಅಂತ.
ಹ್ಞೂ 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 ಹ್ಞೂ
ದಾವಣಗೆರೆ ಜಿಲ್ಲೆ ಜಗಳೂರು ಅನ್ನುವಂಥ ತಾಲೂಕಿನ ಕೇಂದ್ರ ಭಾಗದಲ್ಲಿ ಹುಟ್ಟಿದ್ದು ಬೆಳೆದಿದ್ದು.
ಹ್ಞೂ
ಅದು ನಮ್ಮ ತಂದೆ ತಾಯಿ ಪರಿಚಯ ಸರ್.
ಹ್ಞೂ ಈಗ ನಿಮ್ಮ ಒಂದು ವಿದ್ಯಾಭ್ಯಾಸದ ಬಗ್ಗೆ ಹೇಳಿ ಸರ್.
ವಿದ್ಯಾಭ್ಯಾಸ ಅಂತ ಬಂದರೆ ನಾನು ಬೇಸಿಕಲಿ ಓದಿದ್ದೆಲ್ಲ ಸಂಪೂರ್ಣ ಜಗಳೂರಿನಲ್ಲೇ.
ಹ್ಞೂ
ಪ್ರಾಥಮಿಕ ಶಿಕ್ಷಣ ಆಗಿರ್ಬೋದು, ಪ್ರೌಢ ಶಿಕ್ಷಣ ಆಗಿರ್ಬೋದು, ನಂತರದ ಡಿಗ್ರಿ ಪದವಿಯನ್ನು ಕೂಡ ಅಲ್ಲೇ ಮುಗಿಸಿದ್ದಾಯಿತು.
ಹ್ಞೂ ಹ್ಞೂ
ಅದಾದ ನಂತರ ಕಾನಮಡುಗು ಅಂತ ಬಳ್ಳಾರಿ ಜಿಲ್ಲೆಯ ಒಂದು ಕ್ಷೇತ್ರದಲ್ಲಿ ಟಿ ಸಿ ಎಚ್ ಪದವಿಯನ್ನು ಪಡ್ಕೊಂಡು ನಂತರ ಇದೇ ಮೈಸೂರಿನಲ್ಲಿ ಬಿ ಎಡ್ ಮತ್ತು ಎಮ್ ಎಡ್ಗಳನ್ನು ಮಾಡ್ಕೊಂಡಿದ್ದೇನೆ.
ಹ್ಞೂ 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 ಹ್ಞೂ
ಹಾಗೆ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಬಿ ಎ ಪದವಿಯನ್ನು ಕೂಡ ಮಾಡಿಕೊಂಡು ಶಿಕ್ಷಕನಾಗಿ ವೃತ್ತಿಯನ್ನು ಮಾಡ್ತಾಯಿದ್ದೀನಿ ಸರ್.
ಹ್ಞೂ ಹ್ಞೂ ಹೌದಾ ಸರ್? ಸರ್, ನಿಮ್ಮ ಕುಟುಂಬದ ಬಗ್ಗೆ ಹೇಳಬೇಕು ಅಂತಂದರೆ?
ನಮ್ಮ ಕುಟುಂಬದ ಬಗ್ಗೆ ಹೇಳಬೇಕು ಅಂತಂದರೆ ನನ್ನ ಮಡದಿ ಶ್ರೀಮತಿ ಅನಿತಾ ಬಿ ಎಮ್ ಅಂತ, ಹಾಗೂ ಒಬ್ಬಳೇ ಮಗಳು ಭುವಿಕಾ ಸಿರಿ ಅಂತ.
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ
ಒಂದು ಚಿಕ್ಕ ಕುಟುಂಬ, ಚೌಕ ಕುಟುಂಬ, ಸುಂದರ ಕುಟುಂಬ ಸರ್.
ಸರ್, ಒಂದು ತಪ್ಪು ತಿಳ್ಕೊಬೇಡಿ ಸರ್, ನಿಮ್ಮದು ಅರೇಂಜ್ ಮ್ಯಾರೇಜಾ ಲವ್ ಮ್ಯಾರೇಜಾ ಅಂತ ಸರ್?
ಹಾಂ ಎರಡು sir, arrange and love and arrange, love cum arrange ಅಂತ ಹೇಳ್ಬೋದು.
<laughs> ಹೌದಾ ಸರ್? ಹಾಂ. ನಿಮ್ಮ ವೃತ್ತಿ ಜೀವನ ಶಿಕ್ಷಕರು ಅಂತ ಅಂದ್ರಿ ಸರ್ ಅಲ್ವಾ ಸರ್?
ಹೌದು ಸರ್, ಹೌದು ಹೌದು, ಖಂಡಿತ.
ಅಲ್ವಾ ಸರ್?
ವೃತ್ತಿ ಶಿಕ್ಷಕ, ಪ್ರವೃತ್ತಿ ತರಬೇತುದಾರನಾಗಿ ಗುರುತಿಸ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ ಓಕೆ ಸರ್, ಈಗ ನೀವು ಶಿಕ್ಷಕರು, ಬೇಸಿಕಲಿ ನೀವು ಶಿಕ್ಷಕರು, ಆದರೆ ಈ ಟ್ರೈನಿಂಗ್ ಯಾಕೆ ಇಷ್ಟ ಆಯಿತು ಅಂತ?
ಹೌದು. ಹಾಂ, ಹೇಳಿದ್ನಲ್ಲ, ಇದೊಂದು ಪ್ರವೃತ್ತಿ, ಇದನ್ನು ಫ್ಯಾಷನೇಟಾಗಿ ತೊಗೊಂಡಿರೋಂಥದ್ದು, ಒಂದು ಹವ್ಯಾಸವಾಗಿ ತೊಗೊಂಡಿದ್ದು.
ಹಾಂ ಹಾಂ ಹ್ಞೂ
ಇದನ್ನು ಒಂದು ಹುಚ್ಚು ಅಂತ ಅನ್ಬೋದು, ಗೀಳು ಅಂತ ಅನ್ಬೋದು, ಒಂದು ಹವ್ಯಾಸ ಅಂತ ಅನ್ಬೋದು.
ಹ್ಞೂ <laughs> ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಕೆಲವೆಲ್ಲ ಅಡಿಕ್ಟ್ನೆಸ್ ಬೇರೆ ಬೇರೆ ಇರ್ತವೆ, ನಮಗಿದೇ ಅಡಿಕ್ಟ್ನೆಸ್ಸು. ಇದಕ್ಕೆ ಈ ಈ ಬೋಧನೆ ಅನ್ನುವಂಥದ್ದು, ಈ ಕಲಿಸ್ಬೇಕು ಅನ್ನುವಂಥದ್ದು, ಇದರಿಂದಾಗಿ ಈ ತರಬೇತಿ ಕಡೆ ನಾನು ಆಕರ್ಷಣೆಯನ್ನು ಹೊಂದ್ಬಿಟ್ಟು ಭಾಳ ತೃಪ್ತಿಯಿಂದ, ಖುಷಿಯಿಂದ, ಆನಂದದಿಂದ ತರಬೇತುದಾರನ ಕೆಲಸ ಮಾಡ್ತಾಯಿದ್ದೇನೆ.
ಹ್ಞೂ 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 ಹೌದಾ ಸರ್? ಸರ್, ಈಗ ಈ ವ್ಯಕ್ತಿತ್ವ ವಿಕಸನ ಅನ್ನೋದು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಅಂತ ಅಂತೀವಿ. ಈ ಪರ್ಸ್ನಾಲಿಟಿ ಡೆವಲಪ್ಮೆಂಟು ಬರೋರಿಗೆ ಓ ಇದು ಮಹಾನ್ ದೊಡ್ಡ ಕಷ್ಟಕರವಾಗಿದೆ, ಇದು ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಕೆಲವರು ಭಾವನೆಯಲ್ಲಿ ಇದೆ.
ಹೌದು
ಹಂಗಾದ್ರೆ ಇದು ಅಷ್ಟು ಕಷ್ಟಕರನಾ ಸರ್?
ಇಲ್ಲ, ಪರ್ಸನಾಲಿಟಿ ಡೆವಲಪ್ಮೆಂಟ್, ವ್ಯಕ್ತಿತ್ವ ವಿಕಸನ.
ಹಾಂ.
ನೋಡಿ ಎಷ್ಟು ಚಂದವಾದ ವರ್ಡು ವ್ಯಕ್ತಿತ್ವ. ವ್ಯಕ್ತಿಯಲ್ಲಿರುವಂಥ ಒಂದು ಸತ್ವವನ್ನು ವ್ಯಕ್ತಿತ್ವ ಅಂತ ಕರಿತೀವಿ.
ಹಾಂ ಹ್ಞೂ ಹಾಂ ಹಾಂ ಓಕೆ ಹ್ಞೂ
ಅದನ್ನು ವಿಕಸನ ಮಾಡೋದು, ಅಭಿವೃದ್ಧಿ ಮಾಡ್ಕೊಳ್ತಾ ಹೋಗೋದು ಅಂತಂದರೆ ಅದು ನಮ್ಮರಲ್ಲಿ ನಮ್ಮಲ್ಲಿರುವಂಥ ಒಂದು ಇನ್ನರ್ ಬ್ಯೂಟಿ ಅದು ಆ್ಯಕ್ಚುಲಿ.
ಹೌದು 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 ಸರ್, ಹೌದು.
ಅದು ಎಲ್ಲರಲ್ಲೂ ಇರುತ್ತೆ, ಆದರೆ ಇದೆ ಅಂತ ಗುರ್ಸ್ಕೊಳ್ಳೋದೇ ತುಂಬ ಕಡಿಮೆ.
ಹ್ಞೂ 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 ಹ್ಞೂ
ಅದನ್ನು ಗುರುತಿಸ್ಕೊಂಡಾಗ ವ್ಯಕ್ತಿನ ತಾನೇನು ಅಂತ ಗೊತ್ತಾಗುತ್ತೆ. ಅದನ್ನೇ ಒಂದು ಹಂತ ಹಂತವಾಗಿ ಒಂದು ಹಂತವನ್ನು ಮೀರಿದ ನಂತರ ಇನ್ನೊಂದು ಹಂತ, ಹೀಗೆ ಬೆಳವಣಿಗೆ ಮಾಡ್ಕೊಳ್ತಾ ಹೋದರೆ ವ್ಯಕ್ತಿತ್ವ ವಿಕಸನ ಅನ್ನೋದು ಎಲ್ಲರಲ್ಲೂ ಕೂಡ ಉಂಟಾಗುತ್ತೆ.
ಹ್ಞೂ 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 ಹ್ಞೂ
ಆದರೆ ಹೆಚ್ಚಿನ ಜನ ಇದ್ರ ಕಡೆ ಗಮನ ಹರಿಸೋದಿಲ್ಲ.
ಹೌದು.
ಅವರ ಇನ್ನರ್ ಬ್ಯೂಟಿಯನ್ನು ಹೆಚ್ಚಿಸ್ಕೊಳ್ಬೇಕು ಅಂತ ಹೆಚ್ಚು ಆಸಕ್ತಿಯನ್ನು ಕೊಡೋದಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಅದು ಕಷ್ಟ ಅಂತ ಅವ್ರಿಗೆ ಅನಿಸ್ತಾ ಇರ್ಬೋದು.
ಹ್ಞೂ
ಆದರೆ ನಾವು ಅದೇ ಕ್ಷೇತ್ರದಲ್ಲಿ ಇರೋದ್ರಿಂದ, ಅದ್ರ ಬಗ್ಗೆ ಕಲಿಸ್ತಾ ಇರೋದ್ರಿಂದ, ತಿಳಿಸ್ತಾ ಇರೋದ್ರಿಂದ ಇದರ ಮಹತ್ವ ಅರ್ಥಕೊಂಡಿದ್ದೇವೆ ತುಂಬ.
ಹ್ಞೂ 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 <laughs>
ಇದರಿಂದ ನಮ್ಮ ಪರ್ಸ್ನಾಲಿಟಿ, ವ್ಯಕ್ತಿತ್ವ ಎಲ್ಲವೂ ಕೂಡ ಬದಲಾವಣೆ ಆಗುತ್ತೆ. ಇದು ನಮ್ಮ ಬದಲಾವಣೆ ಮೂಲಕ ಬೇರೆಯವ್ರಿಗೆ ಉದಾಹರಣೆಯಾಗಿ ನಾವೇ ಒಂದು ಮಾದರಿಯಾಗಿ ಹೇಳಲಿಕ್ಕೂ ಕೂಡ ಅನುಕೂಲ ಆಗ್ತಿದೆ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ
ಇದೇನು ಕಷ್ಟ ಅಲ್ಲ ಸರ್, ಅಂತ ತಿಳ್ಕೊಂಡಿರೋದಷ್ಟೇ. ಆದರೆ ಅದನ್ನು ನಾನು ಹೆಚ್ಚಿಸ್ಕೊಳ್ಬೇಕು ಅಂತ ಒಂದು ಮನಸ್ಥಿತಿ, ಮೈಂಡ್ ಸೆಟ್ಟನ್ನು ಚೇಂಜ್ ಮಾಡ್ಕೊಂಡ್ರೆ ಸಾಕು, ಖಂಡಿತ ವ್ಯಕ್ತಿತ್ವ ವಿಕಸನ ಎಲ್ಲರೂ ಮಾಡ್ಕೊಳ್ಬೋದು.
ಹ್ಞೂ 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 ಸರ್, ನೀವು ಹೇಳೋದು ನೋಡಿದರೆ ನನಗೇನು ಅನಿಸ್ತಿದೆ ಅಂತಂದರೆ, ಈಗ ಇನ್ಕ್ಲೂಡಿಂಗ್ ನನ್ನನ್ನು ಸೇರಿ ಏನು ನಾವು ಯೋಚನೆ ಮಾಡ್ತೀವಿ ಅಂತಂದರೆ, ನಾವು ಹೊರಗಡೆ ಬ್ಯೂಟಿಯಾಗಿ ಕಾಣಬೇಕು, ಚೆನ್ನಾಗಿ ಕಾಣಬೇಕು, ಯಾರು ನೋಡಿದ್ರೆ ಆಕರ್ಷಿತವಾಗಿರಬೇಕು ಅಂತ ನಾವು ಔಟರ್ ಬ್ಯೂಟಿಯನ್ನು ನಾವು ನೋಡ್ತೀವಿ.
ಹೌದು, ಖಂಡಿತ.
ನೀವೇನು ಹೇಳ್ತಿದ್ದೀರಿ ಅಂತಂದರೆ, ಈ ಬ್ಯೂಟಿಯನ್ನು ಆಂತರಿಕವಾಗಿ ನಾವು ಒಳಪಾಗಬೇಕು ಅಂತ, ಅಂದರೆ ಶೈನಿಂಗ್ ಆಗಬೇಕು ಅಂತ ಹೇಳ್ತೀರಿ ಅಲ್ವಾ ಸರ್?
ಹೌದು ಹೌದು ಸರ್, ಖಂಡಿತ.
ಒಂದು ಶೈನಿಂಗ್ ಆದರೆ ಈಗ ನಮಗೆಲ್ಲರಿಗೂ ಒಂದು ಈ ಸ್ಫೂರ್ತಿದಾಯಕವಾಗಿ ಮಾತಾಡಬೇಕು ಅಂತ ಅನಿಸ್ತಿರುತ್ತೆ. ಆದರೆ ಈ ಸಭಿಕರನ್ನು ನೋಡಿದರೆ, ವೀಕ್ಷಕರನ್ನು ನೋಡಿದರೆ ನಮಗೆ ಆ ರೀತಿ ಆಗಲ್ಲ.
ಹ್ಞೂ
ಏನಕ್ಕಂತಂದರೆ ನಾವು ಅಷ್ಟು ಒಳಪಾಗಿರಲ್ಲ, ಆ ಶೈನಿಂಗ್ ಆಗಿರಲ್ಲ, ಆದ್ದರಿಂದ ನಮಗೆ ಮಾತಾಡಲಿಕ್ಕೆ ಆಗಲ್ಲ.
ಹೌದು,
ನೀವೇನು ಹೇಳ್ತಿದ್ದೀರಿ ಅಂತಂದರೆ ಆಂತರಿಕ ಬ್ಯೂಟಿಯನ್ನು ಹೆಚ್ಚಿಸ್ಕೋಬೇಕು ಅಂತ ಹೇಳ್ತಿದ್ರಿ, ಹೌದಲ್ವಾ ಸರ್?
ಖಂಡಿತ ಸರ್, ಖಂಡಿತ. ನೋಡಿರಿ, ಅಂದವಾಗಿರೋದ್ಕಿಂತ ಆನಂದವಾಗಿರೋದು ಮುಖ್ಯ ಅಲ್ವಾ ಜೀವನದಲ್ಲಿ?
<laughs> ಹೌದು ಸರ್, ಹೌದು ಹೌದು ಹೌದು.
ನಾವು ಖುಷಿ ಇತ್ತು, ನನ್ನ ಮನಸ್ಥಿತಿ ಆನಂದವಾಗಿತ್ತು, ತೃಪ್ತಿ ಇದೆ ಅಂದರೆ ಸಾಕು, ಔಟರ್ ಬ್ಯೂಟಿನೂ ಆಟೋಮೆಟಿಕಾಗಿ ಚೇಂಜ್ ಆಗೇ ಆಗುತ್ತೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಯಾರಿಗೆ ಔಟರ್ ಬ್ಯೂಟಿ ಇರಲ್ಲ ಅಂತಂದರೆ, ದುಃಖದಲ್ಲಿದ್ದರೆ, ಮನಸ್ಥಿತಿ ಯಾವಾಗಲೂ ಬಿಗಡಾಯಿಸಿದ್ರೆ, ಬೇಸರದಲ್ಲಿದ್ದರೆ, ನೋವಲ್ಲಿದ್ದಾಗ ಆಟೋಮೆಟಿಕ್ಕಾಗಿ ಮುಖಸ್ಥಿತಿನೂ ಬದಲಾಗುತ್ತೆ.
ಹ್ಞೂ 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 ಹ್ಞೂ
ಅದಕ್ಕೆ ಮನಸ್ಸಿನ ಆನಂದ ಇದೇ ಇಂಪಾರ್ಟೆಂಟ್, ಅದೇ ಇನ್ನರ್ ಬ್ಯೂಟಿ.
ಓಕೆ ಸರ್.
ಅದನ್ನು ಹೆಚ್ಚಿಸ್ಕೊಂಡಷ್ಟು ಖಂಡಿತ ಅಂದವಾಗಿ ನಾವು ಹಾಗೇ ಆಗ್ತೀವಿ.
ಹ್ಞೂ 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 ಹ್ಞೂ
ಅದಕ್ಕೆ ಅಂದವಾಗಿರೋದ್ಕಿಂತ ಆನಂದವಾಗಿರೋದು ಮುಖ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ ಸರ್. ಸರ್, ಈಗ ನೀವು ವ್ಯಕ್ತಿತ್ವ ವಿಕಸನದ ಒಬ್ಬರು ತರಬೇತುದಾರರಾಗಿದ್ದೀರಿ. ಕಳೆದ ಎರಡು ಮೂರು ವರ್ಷಗಳಿಂದ ಕೂಡ ನೀವು ಮಾಡ್ತಾ ಇದ್ದೀರಿ. ಈ ವ್ಯಕ್ತಿತ್ವ ವಿಕಸನದ ಈ ತರಬೇತಿಗೆ ನಿಮ್ಮ ಪ್ರೇರಣೆ ಏನು ಅಂತ ಒಂದು, ಮತ್ತು ಇದಕ್ಕೆ ನಿಮಗೆ ಸ್ಫೂರ್ತಿದಾಯಕವಾಗಿ ಯಾವ ರೀತಿ ಬದಲಾವಣೆ ಆದ್ರಿ ಅಂತ.
ಎಸ್, ಒಳ್ಳೆ ಪ್ರಶ್ನೆ ಸರ್, ನನಗೆ ಇಷ್ಟವಾದ ಪ್ರಶ್ನೆ ಈಗ ಖಂಡಿತ.
<laughs> ಹ್ಞೂ ಹಾಂ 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 ಹ್ಞೂ
ಎಸ್, ಇದು ಫಸ್ಟ್ ನನಗೆ ಟೀಚಿಂಗ್ ಅನ್ನುವಂಥದ್ದು, ಕಲಿಸ್ಬೇಕು ಅನ್ನೋಂಥದ್ದು ಬಂದಿದ್ದು ಯಾವಾಗ ಅಂದರೆ, ನಾನು ಪ್ರೌಢಶಾಲೆ ಶಿಕ್ಷಕನ ಪ್ರೌಢಶಾಲೆಯಲ್ಲಿ ಓದುವಾಗ ಓದುವಾಗ ಏನಾಯಿತು ಅಂದರೆ, ನಮಗೆ ಗಣಿತ ಶಿಕ್ಷಣ ಬೋಧನೆ ಮಾಡುವಂಥ ಟೀಚರ್ಸ್ ಇರಲಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ನಾನು ಟ್ಯೂಷನ್ ಹೋಗ್ತಾಯಿದ್ದೆ. ಆದರೆ ನನ್ನ ಸ್ನೇಹಿತರು ಒಂದು ಇಪ್ಪತ್ತೆರಡು ಜನ, ಅವರಿಗೆ ಗಣಿತ ಕಲಿ ಕಲೀಲಿಕ್ಕೆ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ನಾನು ಅಲ್ಲಿ ಟ್ಯೂಷನಲ್ಲಿ ಕಲ್ತು ಬಂದಿದ್ದು ಇಲ್ಲಿ ಕಲಿಸ್ಲಿಕ್ಕೆ ಶುರು ಮಾಡಿದ್ದಂಥದ್ದು.
ಹ್ಮ್ ಹ್ಮ್
ಅಂದರೆ ಅಲ್ಲಿಂದ ಶುರುವಾಯಿತು ಕಲಿಸ್ಬೇಕು ಅನ್ನೋಂಥದ್ದು. ಆ ನಂತರದಲ್ಲಿ ಮುಂದೆ ನಾನು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಹೋದವಾಗ ನಾನು ಓದಿದ್ದನ್ನು ನನ್ನ ಫ್ರೆಂಡ್ಸ್ಗೆ ಅವರಿಗೆಲ್ಲ ಹೇಳ್ತಾ ಇದ್ದೆ.
ಹ್ಮ್. ಹ್ಮ್.
ನೋಡಿ, ಅದು ಒಂದ್ಸಗೇನು ಇನ್ನೊಬ್ರಿಗೆ ಹೇಳ್ಬೇಕು, ಕಲಿಸ್ಬೇಕು ಅನ್ನೋದು ಶುರುವಾಯಿತು.
ಹ್ಮ್.
ಅಲ್ಲಿಂದ ಶುರುವಾಗಿದ್ದು ನಮ್ಮ ಶಿಕ್ಷಕ ವೃತ್ತಿಯಲ್ಲಿ ಬಂದಾಗ ಕೂಡ ನಮ್ಮ ಇಲಾಖೆ ಕೂಡ ನನ್ನ ಗುರುತಿಸ್ಬಿಟ್ಟು ಆ, ಶಿಕ್ಷಕರ ತರಬೇತಿಗಳಿಗೆಲ್ಲ ಅವಕಾಶ ಮಾಡಿಕೊಟ್ಬಿಟ್ಟು ತರಬೇತಿಯನ್ನ ಶುರು ಮಾಡಿಸಿದ್ದು.
ಹ್ಮ್. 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 ಹ್ಮ್.
ಆದ್ರೆ ಇದನ್ನ ಪ್ರೊಫೆಷನಲ್ ಆಗಿ ತಗೊಂಡಿದ್ದೇನಪ್ಪ ಅಂದ್ರೆ, ಇದೇ ಮೈಸೂರು ನಗರಕ್ಕೆ ಬಂದಾಗ ಆ, ನಮ್ಮ ಗುರುಗಳಾದಂಥ ಚೇತನ್ ರಾಮ್ ಸರ್ ಆಮ್ಕ್ಯಾಡ್ ಸಂಸ್ಥೆಯಲ್ಲಿ ಆ, ತರಬೇತುದಾರನ ಹುಟ್ಟಾಕುವಂಥ ಒಂದು ಸಂಸ್ಥೆ ಮೂಲಕ ಒಂದು ಒಂದು ತರಬೇತಿಯನ್ನು ಭಾಗವಹಿಸಿದಾಗ ಆ, ತುಂಬಾ ಒಂದು ಬದಲಾವಣೆ, ಒಂದು ಟ್ರಾನ್ಸ್ಫಾರ್ಮೇಶನ್ ಅಂತಾನೆ ಹೇಳ್ಬೋದು.
ಹ್ಮ್. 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 ಹ್ಮ್.
ಆ ಆ ಗುರುಗಳ ಒಂದು ಪ್ರೇರಣೆಯಿಂದ ಶುರುವಾಗಿದ್ದಂಥದ್ದು.
ಹಾ.
ಅಲ್ಲಿಂದ ಈ ತರಬೇತಿ ಜರ್ನಿ ಒಂದು ಬ್ಯೂಟಿಫುಲ್ ಆಗಿ ಕಂಟಿನ್ಯೂ ಆಗ್ತಾ ಇದೆ ಸರ್, ಮುಂದಕ್ಕೆ ಸಾಗ್ತಾ ಇದೆ ಇವಾಗ.
ಹ್ಮ್. ಹ್ಮ್. ಸರ್, ನಿಮ್ಮ ವ್ಯಕ್ತಿತ್ವ ವಿಕಸನದ ಒಂದು ಜರ್ನಿ ಯಾವ ರೀತಿ ನಡೀತಿದೆ ಅಂತ?
ಅಹ್, ತುಂಬಾ ಚೆನ್ನಾಗಿ ನಡೀತಾ ಇದೆ ಸರ್. ವ್ಯಕ್ತಿತ್ವ ವಿಕಾಸನ ವ್ಯಕ್ತಿಗೆ ಬೇಕಾಗಿರುವಂತ ಎಲ್ಲಾ ಶಕ್ತಿಗಳನ್ನ ಕೊಡುವ ಬಲ್ಲಂತ ಶಕ್ತಿ ಒಬ್ಬ ತರಬೇತುದಾರನಿಗೆ ಇದೆ.
ಹಾ. ಹ್ಮ್. ಹ್ಮ್.
ಯಾಕಂದ್ರೆ ಅವನೇ ಒಬ್ಬ ರೋಲ್ ಮಾಡೆಲ್ ಆಗಿರ್ತಾನೆ.
ಹ್ಮ್.
ಈ ನಾನು ಕೂಡ ಆ, ಈ ಹಲವಾರು ತರಬೇತಿಗಳನ್ನ ಈಗ ನನ್ನದೇ ಆದಂತ ರೀತಿಯಲ್ಲಿ ತರಬೇತಿಗಳನ್ನ, ಪಬ್ಲಿಕ್ ಸ್ಪೀಕಿಂಗ್ ಆಗಿರ್ಬೋದು, ಮೋಟಿವೇಶನ್ ಸ್ಪೀಕ್ ಆಗಿರ್ಬೋದು, ಮಕ್ಕಳಿಗೆ ಸ್ಟಡಿ ಸ್ಕಿಲ್ಸ್, ಮೆಮೊರಿ ಸ್ಕಿಲ್ಸ್ ಆಗಿರ್ಬೋದು, ಹಾಗೆ ಎಜುಕೇಶನಲ್ ಇನ್ ಟೆಕ್ನಾಲಜಿ ಆಗಿರ್ಬೋದು, ಎ ಇನ್ ಟೆಕ್ನ ಎಜುಕೇಶನಲ್ ಆಗಿರ್ಬೋದು, ಹೀಗೆ ಒಂದೊಂದೇ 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 ಕಲಿತಾ ಕಲಿತಾ ಕಲಿಸ್ತಾ ಹೋಗ್ತಾ ಇದ್ರೆ ತುಂಬಾ ಮನಸ್ಸಿಗೆ ಖುಷಿ.
ಹ್ಮ್. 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 ಹ್ಮ್.
ಹಾಗೆ ಹಲವಾರು ಜನರ ಆ, ಗೆ ವಿಷಯ ಕಲಿಸೋದಷ್ಟೇ ಅಲ್ಲ, ಅವರ ಮನ ಪರಿಸ್ಥಿತಿಯನ್ನ, ಮನ ಬದಲಾವಣೆಯನ್ನು ಮಾಡಲಿಕ್ಕೆ ಕೂಡ ನಮ್ಮ ಪ್ರೇರಣೆಯ ಮಾತುಗಳು ಕೂಡ ಸ್ಫೂರ್ತಿ ಆಗ್ತಿದಾವಲ್ಲ ಅನ್ನೋ- ಅನ್ನೋದು ತುಂಬಾ ಖುಷಿ ಕೊಡ್ತಾ ಇದೆ.
ಹ್ಮ್. ಹ್ಮ್.
ಹಾಗಾಗಿ ತುಂಬಾ ಚೆನ್ನಾಗಿದೆ ಈ ಜರ್ನಿ, ಈ ಪಯಣ. ಖಂಡಿತ ಸರ್.
ಸರ್, ನಾನು ಕೇಳ್ಪಟ್ಟಂಗೆ ನೀವು ಜಾಸ್ತಿಯಾಗಿ ವೀಕ್ಷಕರಿಗೆ ಅಥವಾ ನಮ್ಮ ಕಲಿಕಾರ್ಥಿಗಳಿಗೆ ಪಬ್ಲಿಕ್ ಸ್ಪೀಕಿಂಗನ್ನು ನೀವು ಮಾಡುವಂಥದ್ದು ನನಗೆ ಗೊತ್ತಿರುವಂಥ ಒಂದು ವಿಷಯ. ಹಂಗಂದ್ರೆ ಪಬ್ಲಿಕ್ ಸ್ಪೀಕಿಂಗ್ ಅಂದರೆ ಏನು ಸರ್?
ಎಸ್, ಒಳ್ಳೆ ಪ್ರಶ್ನೆ.
ಹ್ಮ್.
ಆ, ಕಳೆದ ಎರಡು ಎರಡೂವರೆ ವರ್ಷದಿಂದ ನಾವು ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ಸ್ಪಾರ್ಕ್ ಅಕಾಡೆಮಿ ವತಿಯಿಂದ ಆ, ಅವರು ಪ್ರಾಯೋಜಿಸಿರುವಂತ ಒಂದು ಕಾರ್ಯಕ್ರಮ.
ಹ್ಮ್. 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 ಹ್ಮ್.
ಆ, ನನಗೆ ಒಂದು ಅವಕಾಶ ಕೊಡ್ತಾರೆ, ಆ, ನೀವು ಈ ಥರ ಈವ್ನಿಂಗ್ ಟೈಮಲ್ಲಿ ಹೆಂಗೂ ಫ್ರೀ ಇರ್ತೀರಾ, ಒಂದು ಆನ್ಲೈನ್ ಮೂಲಕ ವೆಬಿನಾರ್ ಮೂಲಕ ನೀವು ಒಂದು ಪಬ್ಲಿಕ್ ಸ್ಪೀಕಿಂಗ್ ಕೋರ್ಸನ್ನು ತರಬೇತುದಾರಾಗಿ ಕೆಲಸ ಮಾಡ್ತೀರಾ ಅಂತಂದಾಗ ಆ, ಖಂಡಿತ ಮನಪೂರ್ವಕವಾಗಿ ಒಪ್ಕೊಂಡು ಅದಕ್ಕೊಂದು ಮಾಡೆಲ್ ಕ್ರಿಯೇಟ್ ಮಾಡಿಬಿಟ್ಟು, ಪಬ್ಲಿಕ್ ಸ್ಪೀಕಿಂಗ್ ಅಂದ್ರೆ ಏನು, ಭಾಷಣ ಕೌಶಲ್ಯ ಅಂದ್ರೇನು, ಅದು ಯಾಕೆ ಬೇಕು, ಅದ್ರದ್ದು ಎಷ್ಟು ಇಂಪಾರ್ಟೆನ್ಸ್ ಇದೆ, ಅದರ ಮಹತ್ವ ಏನು, ಅದು ಜನರ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ, ಅವರ ಜನರಲ್ಲಿ ಏನು ಬದಲಾವಣೆ ಮಾಡುತ್ತೆ ಅನ್ನುವಂಥದ್ದನ್ನೆಲ್ಲವನ್ನು ಅಧ್ಯಯನ ಮಾಡಿಬಿಟ್ಟು ಒಂದು ಮಾಡೆಲ್ ಕ್ರಿಯೇಟ್ ಮಾಡಿಬಿಟ್ಟು ಸತತವಾಗಿ ತೊಡಗಿಸ್ಕೊಂಡು ಸುಮಾರು ಈಗ ಒಂದು ಆರ್ನೂರಕ್ಕಿಂತ ಹೆಚ್ಚು ವೆಬಿನಾರನ್ನು, ಝೂಮ್ ವೆಬಿನಾರನ್ನು ನಾನು ಆನ್ಲೈನ್ ಮೂಲಕನೇ ಈ ಮಾತೆಂಬುದು ಜ್ಯೋತಿರ್ಲಿಂಗ ಅನ್ನುವಂಥ ತರಬೇತಿಯಲ್ಲಿ ತೊಡಗಿಸ್ಕೊಂಡು ಆ, ರಾಜ್ಯದ ಮೂಲೆ ಮೂಲೆಯ ಪ್ರತಿ ಜಿಲ್ಲೆ ಪ್ರತಿ ತಾಲೂಕಿಂದ ಅಟ್ಲೀಸ್ಟ್ ಒಬ್ಬರು ಕಲಿಕಾರ್ಥಿ ಇರುವ ಹಾಗೆ ಆ, ಶಿಕ್ಷಕರು, ಅದರಲ್ಲೂ ಎಸ್ಪೆಷಲಿ ಶಿಕ್ಷಕರು ಇದ್ದಾರೆ, ಬಟ್ ಜೊತೆಗೆ ಇನ್ನೂ ಬೇರೆಯವರು ಕೂಡ ಇದ್ದಾರೆ.
ಹ್ಮ್. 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 ರೈಟ್ ಸರ್. ಹ್ಮ್.
ಆದರೆ ಹೆಚ್ಚು ಶಿಕ್ಷಕರನ್ನ ನಾವು ಏಕೀಕೃತಗೊಳಿಸ್ಬಿಟ್ಟು ಆ, ತರಬೇತಿಯನ್ನ ಕೊಡ್ತಾ ಇದ್ದೇವೆ.
ಹ್ಮ್. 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 ಹ್ಮ್.
ಒಂದು ಅದ್ಭುತವಾದ ಜರ್ನಿ, ಮೆಮೊರಬಲ್ ಆಗಿದೆ, ತುಂಬಾ ಖುಷಿ ಕೊಡ್ತಾ ಇರುವಂತ ಒಂದು ತರಬೇತಿ ಅದು ಮಾತೆಂಬುದು ಜ್ಯೋತಿರ್ಲಿಂಗ ಸರ್.
ಹ್ಮ್. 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 ಸರ್, ಈಗ ಈ ಪಬ್ಲಿಕ್ ಸ್ಪೀಕಿಂಗಲ್ಲಿ ಏನಾದ್ರು ವಿಧಗಳಿದೆಯಾ ಸರ್?
ಸರ್ ಖಂಡಿತ ಪಬ್ಲಿಕ್ ಸ್ಪೀಕಿಂಗ್ ಅನ್ನೋದು ಒಂದು ದೊಡ್ಡ ಸಾಮ್ರಾಜ್ಯ ಸರ್ ಅದು.
ಹ್ಮ್ ಹ್ಮ್
ಅದರ ಆಳ ಅಗಲ ಹೇಳ್ತಾ ಹೋದ್ರೆ ತುಂಬಾನೇ ಇರುತ್ತೆ.
ಹ್ಮ್.
ನಾವು ಅನ್ಕೊಳ್ತೀವಿ ಸುಮ್ನೆ ಏನ್ ಮಾತಾಡೋದು ಅಂತ ಅನ್ಕೊಂಡ್ಬಿಡ್ತೀವಿ. ಸ್ಪೀಕಿಂಗ್ ಅಲ್ವಾ, ಎಲ್ರಿಗೂ ಮಾತು ಬರುತ್ತೆ, ಹುಟ್ಟಿದಾಗಿಂದಲೂ ಮಾತು ಬರುತ್ತೆ, ಇದ್ರಾಗ ಏನ್ ಸ್ಪೆಷಲ್ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಆದ್ರೆ ಅವ್ನಿಗೆ ಒಬ್ಬ ವ್ಯಕ್ತಿನ ಕರ್ಕೊಂಬಂದು ಒಂದು ಸ್ಟೇಜ್ ಮೇಲೆ ನಿಲ್ಸ್ಬಿಟ್ಟು ಮಾತಾಡಪ್ಪ ಅಂದ್ಬಿಟ್ರೆ ಆಗೋದಿಲ್ಲ, ಎಲ್ಲರ ಕೈಯಲ್ಲೂ ಆಗೋದಿಲ್ಲ.
ಹ್ಮ್. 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 ಓಕೆ.
ಎಲ್ಲೋ ಕೆಲವು ಬೆರಳೆಣಿಕೆ ಅಷ್ಟು ಜನ, ಒಂದು ಸರ್ವೆ ಪ್ರಕಾರ ಹೇಳುತ್ತೆ ನೂರಕ್ಕೆ ಶೇಕಡ ಐದರಷ್ಟು ಜನ ಮಾತ್ರ ಒಂದು ವೇದಿಕೆಯಲ್ಲಿ ನಿರ್ಭಯವಾಗಿ, ನಿರಾತಂಕವಾಗಿ, ನಿರಂತರವಾಗಿ ಮಾತಾಡುವಂತ ಶಕ್ತಿ ಇದೆ.
ಹ್ಮ್. ಹ್ಮ್.
ಎಲ್ರಿಗೂ ಕಡ ಆಗಲ್ಲ, ಯಾಕೆಂದ್ರೆ ಅವ್ರಿಗೆ ಒಂದು ಭಯ ಕಾಡ್ತಾ ಇರುತ್ತೆ, ಒಂದು ಸ್ಟೇಜ್ ಫಿಯರ್ ಕಾಡ್ತಾ ಇರುತ್ತೆ.
ಹ್ಮ್ ಹ್ಮ್. ಹ್ಮ್.
ಹಾಗಾಗಿ ಇದ್ರೊಳಗಡೆ ನಾವು ಬಂದಾಗ ಬರೀ ಮಾತಾಡೋದಷ್ಟೇ ಅಲ್ಲ, ಯಾವ ರೀತಿ ಮಾತಾಡಬೇಕು, ಏಕ್ ಮಾತಾಡಬೇಕು, ಹೇಗೆ ಮಾತಾಡಬೇಕು, ಎಲ್ಲಿ ಮಾತಾಡಬೇಕು, ಏನನ್ನ ಮಾತಾಡಬೇಕು, ಆಗ ಮಾತಾಡುವಾಗ ನನ್ನ ಬಾಡಿ ಲ್ಯಾಂಗ್ವೇಜ್ ಹೇಗೆ ಬಳಸ್ಕೊಬೇಕು, ನನ್ನ ಫೇಶಿಯಲ್ ಎಕ್ಸ್ಪ್ರೆಷನ್ಸನ್ನು ಹೇಗೆ ಬಳಸ್ಕೊಬೇಕು, ನನ್ನ ನಗು ಹೆಂಗಿರಬೇಕು, ನನ್ನ ಹ್ಯಾಂಡ್ ಮೂಮೆಂಟ್ಸ್ ಹೇಗಿರಬೇಕು, ನನ್ನ ಚಲನೆ ಹೇಗಿರಬೇಕು, ನನ್ನ ಬಾಡಿ ಹೇಗಿರಬೇಕು, ನನ್ನ ಡ್ರೆಸ್ ಸೆನ್ಸ್ ಹೆಂಗಿರಬೇಕು, ತುಂಬಾ ಬರ್ತವೆ ಸರ್ ಒಳಗಡೆ.
ಹ್ಮ್. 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 ಹ್ಮ್.
ತುಂಬಾ ಹೇಳ್ತಾ ಹೋದ್ರೆ ಪಿನ್ ಟು ಪಿನ್ ಒಂದೊಂದೇ ಅಂಶಗಳ ಬಗ್ಗೆ ನಾವು ಗಂಟೆಗಟ್ಟಲೆ ಹೇಳ್ಬೋದು.
ಹ್ಮ್. ಹ್ಮ್.
ಅಷ್ಟನ್ನೆಲ್ಲ ಒಳಗೊಂಡಿರುವಂತ ಒಂದು ಅದ್ಭುತ, ಒಂದು ದೊಡ್ಡ ಸಾಮ್ರಾಜ್ಯ ಅಂತ ಹೇಳ್ಬೋದು ಅದು ಆ, ಸಾರ್ವಜನಿಕ ಭಾಷಣ ಕೌಶಲ್ಯ.
ಸರ್, ಈಗ ಇದರ ಕೌಶಲ್ಯಗಳೇನು ಅಂತ?
ಆ, ಕೌಶಲ್ಯಗಳು ಅಂತಂದ್ರೆ ಹೇಳಿದ್ವಲ್ಲ, ಮಾತಾಡೋದು ಇದು ಸಹಜವಾಗಿ ಬಂದಿರೋದು.
ಹ್ಮ್. ಹ್ಮ್. ಹ್ಮ್.
ಆದ್ರೆ ಆ ಮಾತನ್ನ ಆ ಕೇಳುವಂತ ಪ್ರೇಕ್ಷಕರಿಗೆ ಮನ ಮುಟ್ಟುವಂತೆ, ಮನ ಅಪ್ಪುವಂತೆ ನಾವು ಮಾತಾಡ್ಬೇಕಂದ್ರೆ ಕೆಲವಷ್ಟು ಕೌಶಲ್ಯ ಬೇಕು.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ನೋಡಿ, ಈ ಕೈಗಳು ಚಲಿಸೋದೇ ಒಂದು ಕೌಶಲ್ಯ.
ಹ್ಮ್.
ನಾನು ನಗೋದು ಒಂದು it's of one of the skill ಇದು ನನ್ನ ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಅಲ್ಲಿ.
ಹ್ಮ್. ಹ್ಮ್.
ಹಾಗೆ ಆಡಿಯನ್ಸ್ ಅನ್ನ ನನ್ನ ಕಡೆ ಕನೆಕ್ಟ್ ಆಗ್ಬೇಕು ಅಂದ್ರೆ ನನ್ನ ಧ್ವನಿ ಇದೆಯಲ್ಲ, ಆ ಧ್ವನಿ ಅನ್ನುವಂಥ ಶಕ್ತಿಯನ್ನ ಒಂದು ಮಾಡ್ಯುಲೇಟ್ ಮಾಡ್ಕೊಳ್ತಾ ಅದನ್ನ ಬಳಸ್ಕೊಳ್ಬೇಕಾಗುತ್ತೆ.
ಹ್ಮ್. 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 ಓಕೆ, ಓಕೆ. ಹ್ಮ್.
ಹಾಗೆ ಪದ ಸಂಪತ್ತು ಬೇಕೇ ಬೇಕಾಗುತ್ತೆ, ವೊಕ್ಯಾಬುಲರಿ, ಆ ಮೆಮೊರಿಯಲ್ಲಿ ಇಟ್ಕೊಳ್ಬೇಕು, ಅದನ್ನು ಬೇಕಾದಾಗ ಅದನ್ನು ಹೊರ ತೆಗೆದು ಬಳಸುವಂತದ್ದಾಗಬೇಕು.
ಹೌದು ಸರ್, ಹೌದು, ಹೌದು, ಹ್ಮ್. ಹ್ಮ್.
ಇದೆಲ್ಲವೂ ಕೂಡ ಕೌಶಲ್ಯಗಳೇ.
ಹ್ಮ್.
ಈ ಕೌಶಲ್ಯಗಳು ಹೊಂದಿದಾಗ ಹೆಚ್ಚು ಪಡಿಸ್ಕೊಂಡ ಮಾತ್ರ ಒಬ್ಬ ನಿರಾತಂಕವಾಗಿ ಮಾತಾಡಬಲ್ಲ.
ಹ್ಮ್. ಹ್ಮ್.
ಈ ಪಬ್ಲಿಕ್ ಸ್ಪೀಕಿಂಗ್ ಆಸಕ್ತಿ ಅವಾಗ ಬೆಳೀತಾ ಹೋಗುತ್ತೆ.
ಹ್ಮ್. ಹ್ಮ್.
ಅದಿಲ್ಲದೆ ನಾನು ಹೋಗ್ಬಿಟ್ಟು ಸ್ಟೇಜ್ ಮೇಲೆ ಮಾತಾಡ್ತೀನಿ ಅಂತ ಹೋಗಿ ಮಾತಾಡಿದಾಗ ಆ ಮಾತಾಡ್ಬೋದು ಅಷ್ಟೇ, ಆದ್ರೆ ಎಲ್ರಿಗೂ ಇಷ್ಟ ಅಂತ ಖಂಡಿತ ಆಗೋದಿಲ್ಲ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಆ ಮಾತಾಡಿದ ಅಂದ್ರೆ ಇವ್ರ ಮಾತು ಕೇಳ್ತಾ ಇದ್ರೆ ಕೇಳ್ತಾನೇ ಇರ್ಬೇಕಂತ ಅನಿಸ್ಬೇಕು.
ಹ್ಮ್. ಹ್ಮ್.
ಹಾಗೆ ಕೇಳುವಂತ ಪ್ರೇಕ್ಷಕರಿಗೆ ಏನ್ ಅನ್ಸ್ಬೇಕು ಅಂದ್ರೆ ಆ ಹಾಡಿ ಮಾತಾಡೋನ್ಗೆ ಆ ಇವ್ರು ಕೇಳ್ತಾ ಇರೋ ರೀತಿ ನೋಡಿದ್ರೆ ನನಗೆ ಇನ್ನೂ ಮಾತಾಡ್ತಾನೆ ಇರ್ಬೇಕು ಅಂತಾನೆ ಅನಿಸ್ಬೇಕು.
ಹ್ಮ್. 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 ಹ್ಮ್.
ಇದೆಲ್ಲದೂ ಬರ್ಬೇಕಂದ್ರೆ ಈ ಕೌಶಲ್ಯಗಳೆಲ್ಲವೂ ಕೂಡ ಅಂತರ್ಗತವಾಗಿ ಬೆಳವಣಿಗೆ ಆದಾಗ ಮಾತ್ರ ಈ ಪಬ್ಲಿಕ್ ಸ್ಪೀಕಿಂಗ್, ಸಾರ್ವಜನಿಕ ಭಾಷಣ ಕೌಶಲ್ಯ ಅನ್ನೋದು ಇದರಲ್ಲಿ ಈ ಕ್ಷೇತ್ರದಲ್ಲಿ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಖಂಡಿತ ಇದೆ ಸರ್.
ಹ್ಮ್. ಹ್ಮ್. ಹ್ಮ್.
ಎಲ್ಲರೂ ಕೂಡ ಆಗ್ಬೋದು.
Right sir.